ಅಂತ ಅಂದ್ಕೊಂಡಿದ್ದೀನಿ. ಬಹಳ ದಿನಗಳಿಂದ ಕೆಲಸ ಮಾಡಿ ತುಂಬ ಸ್ಟ್ರೆಸ್ ಆಗೋಗಿ ರಿಲ್ಯಾಕ್ಸೇಷನ್ ಬೇಕು ಅಂತ ಅಂದ್ಬಿಟ್ಟು ಎಲ್ಲಾದರೂ ಬೇರೆ ಊರಿಗೆ ಹೋಗಿ ಬರೋಣ ಅಂತ ಅಂದ್ಕೊಂಡು ಬಂದೆ. ಕೆಲಸನೂ ಮಾಡಿ ತುಂಬ ದಿನಗಳಾಗಿತ್ತು. ಒಂದಷ್ಟು ತಿಂಗಳುಗಳಿಂದ ನಾನು ಕಂಟೆಂಟ್ಗಳನ್ನ ಹಾಕ್ತಾ ಇಲ್ಲ. ಹಾಗಾಗಿ ನಾನು ಕಣ್ಣೂರಿಗೆ ಬಂದೆ. ಕಣ್ಣೂರು ಪೆಟ್ ಸ್ಟೇಷನ್ ಅಂತ ಒಂದು ಜಾಗ ಇದೆ, ನಾನು ಹಿಂದೆ ಕಾಣಿಸ್ತಾ ಇದೆಯಲ್ಲ, ಇದು ಬಂದು ಕಣ್ಣೂರು ಪೆಟ್ ಸ್ಟೇಷನ್ ನೋಡಿ ಇದು. ಸೊ ನೋಡ್ಬೋದು ನೀವು, ತುಂಬ ಒಳ್ಳೆ ಜಾಗ, ಎಕ್ಸಾಟಿಕ್ಸ್ ಅನಿಮಲ್ಸ್ ಎಲ್ಲ ಇರುತ್ತೆ. ಅದ್ರ ಪಕ್ಕದಲ್ಲೇನೆ ತುಂಬ ಚೆನ್ನಾಗಿದೆ ನೋಡಿ, ಬೀಚ್ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ ನೋಡಿ, ಬೀಚ್ ಇದೆ. ಮೈಸೂರಿಂದ ಒಂದು 5 ಗಂಟೆ ಪ್ರಯಾಣ ಆಗುತ್ತೆ. ಆರಾಮಾಗಿ ಬರ್ಬೋದು ನೀವೆಲ್ಲ. ಇಲ್ಲಿ ಕಾಣಿಸ್ತಿದೆಯಲ್ಲ, ಇದು ಪೆಟ್ ಸ್ಟೋರ್ ಅಂತ ಹೇಳಿ. ನಾನ್ ಎಕ್ಸಾಟಿಕ್ಸ್ ಅನಿಮಲ್ಸ್ನೆಲ್ಲ ನೀವು ಮುಟ್ಟಿ ಎಕ್ಸ್ಪೀರಿಯನ್ಸ್ ಮಾಡ್ಬೋದು. ಮುಂದಿನ ದಿನಗಳಲ್ಲಿ ನಾನು ಈ ಪೆಟ್ ಸ್ಟೇಷನ್ ಎಕ್ಸ್ಪ್ಲೋರ್ ಮಾಡಿದ್ದೀನಿ. ಮುಂದಿನ